ಬನಕ.
ಓ ಬಾರಾ ಕಿಶನ್, ಏನೋ ಹೇಗ್ ನಡೀತಿದೆ?
ಸೂಪರ್.
ಏನ್ ಸಮಾಚಾರ? ಹೇಗೋ ನಡೀತಿದೆ ಸಿನಿಮಾ ಕೆಲ್ಸ?
ಎಸ್, ಕೆಲಸಗಳೆಲ್ಲ ತುಂಬಾ ಚೆನ್ನಾಗಿ ನಡೀತಿದೆ. ಸ್ಕ್ರೀನ್ ಪ್ಲೇ ಮುಗೀತು, ಡೈಲಾಗ್ ವರ್ಷನ್ ಮುಗೀತು. ಸೌಜನ್ಯ ಮತ್ತೆ ರಾಜ್ಗುರು ಇಬ್ರು ಸೇರಿ ಸಕ್ಕದಾಗಿ ಬರ್ದವ್ರೆ ಡೈಲಾಗು. ಅದಾದ ಮೇಲೆ ನಮಗೆ ಲೊಕೇಶನ್ ವೈಸ್ ಆಯ್ತು, ಎಲ್ಲ ಆಗಿದೆ. ಅದನ್ನ ನಿಮ್ಗೆ ತೋರಿಸ್ಬೇಕು.
ಈಗರ್ ವೇಟಿಂಗ್, ತೋರ್ಸು ಬಾ, ಕಮಾನ್.
ಎಸ್ ಎಸ್,
ಬ್ಯೂಟಿಫುಲ್ ಕಣ, ಅದ್ಭುತ. ಅದ್ರಲ್ಲೂ ಸಾಂಗ್ ನಾಗೇಂದ್ರ ಪ್ರಸಾದ್ ಅವರು ಮತ್ತೆ ಕೌಶಿಕ್ ಹರ್ಷ ಅವರು ಈ ಕಥೆಗೆ ಎಷ್ಟು ಆಪ್ಟ್ ಆಗಿ ನನಗನ್ಸಿದ್ ನಾನು ಹೇಳ್ತಾ ಇದ್ದೀನಿ, ಎಷ್ಟು ಹತ್ತಿರವಾಗಿ ಅಂದ್ರೆ ನಾವುಗಳು, ನಾನೊಂದ್ ಮುಖವಾಡ, ನೀನೊಂದ್ ಮುಖವಾಡ, ಜಗತ್ತೇ ಒಂದ್ ಮುಖವಾಡ. ನನ್ಗೆ ತುಂಬಾ ಇಷ್ಟ ಆಗಿದ್ದು ಅದ್ರಲ್ಲಿ ಅಂದ್ರೆ ಕಿಶನ್, ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಆ ಲಿರಿಕ್ಸ್ ಅಲ್ಲಿ ದೇವ್ರನ್ನೂ ಬಿಟ್ಟಿಲ್ಲ.
ಹೌದು ಮನೆ
ಮತ್ತೆ ಅದರಲ್ಲಿ ಪ್ರಸ್ತಾಪ ಆಗೋ ಮಹಾಭಾರತದ್ದು, ರಾಮಾಯಣದ್ದು ಬ್ಯೂಟಿಫುಲ್ ಯಾ ಹಿಸ್ಟ್ರಿ, ಚರಿತ್ರೆನೇ ಇರುವಂತದ್ದು.
ಚರಿತ್ರೆ, ಹೌದು.
ಅಂಡ್ ಲೊಕೇಶನ್ ಅಂತೂ ಅದ್ಭುತ, ಹೇಳ್ ಮಾಡಿಸ್ದಂಗೆ. ಈ ಅಪ್ಪ ಏನ್ ಬರ್ದಿದ್ದಾರೆ ಆ ಕತೆಗೆ ಸೂಕ್ತವಾಗಿ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತ ಲೊಕೇಶನ್ ನ ತಗೊಂಡ್ ಬಂದು ನನ್ ಕಣ್ಮುಂದೆ ಇಟ್ಟಿದ್ಯಾ. ಆ ದೃಶ್ಯ ನೋಡ್ತಾ ಇದ್ರೇನೆ ಒಂದೊಂದ್ ಸೀನು ನನ್ ಕಣ್ಮುಂದೆ ಬರ್ತಾ ಇದೆ. ನೀನ್ ಇವಾಗ ಡೈಲಾಗು, ಸ್ಕ್ರೀನ್ ಪ್ಲೇ ಏನೇನ್ ನನಗ್ ತೋರಿಸಿದ್ಯಾ ಎಲ್ಲ ಕಣ್ಮುಂದೆ ಬರ್ತಾ ಇದೆ.
ಎಸ್ ಎಸ್,
ಮತ್ತೆ ಮುಂದೇನೀಗ?
ಎಲ್ಲ ಆಗಿದೆ ಬನಕ. ಮುಂದೆ ಒಂದೇ ನನ್ನ ತಲೆನೋವು ಈ ಕ್ಯಾರೆಕ್ಟರ್ದು ಆರ್ಟಿಸ್ಟ್ ವೈಸ್ ಅಲ್ಲಿ ಒಂದು ಪಾತ್ರ ನಂಗೆ ರಾತ್ರಿ ಹಗಲು ಕಾಡ್ತಿದ್ದೆ,
ಯಾವ ಪಾತ್ರನೋ?
ಬಸಣ್ಣನ ಪಾತ್ರ ಬನಕ.
ಓ, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್, ಅದು ಭಯಂಕರ ಪಾತ್ರ ಅದು.
ಹೌದು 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 ಬನಕ, ನಂಗೆ ಆ ಪಾತ್ರಕ್ಕೆ ನಿಮ್ ಸಹಾಯ ಬೇಕು.
ಕರೆಕ್ಟ್. ನಂದ ಲವ್ ತಮ್ಮ, ಕತೆ ಕೇಳ್ದೆ, ಕತೆ ಕೊಟ್ಟೆ, ಇನ್ನೇನೋ ಮಾಡ್ಬಲ್ಲೆ.
ಹೌದು, ಈ ಶಿವ ಅಸ್ತು ಅನ್ನಬೇಕು ಅಂದ್ರೆ ಪಾರ್ವತಿ ಪರ್ಮಿಷನ್ ಕೊಡ್ಬೇಕಲ್ವಾ?
ವಾ ಲವ್, ಆ ರೂಟಲ್ಲಿ ಬರ್ತಾ ಇದೀಯ ನೀನು. ಈ ಆಟಕ್ಕೆ ನಾನಿಲ್ಲ, ನೀನುಂಟು ಅವನುಂಟು. ಆ ಕಿಡಪ್ಪ, ಆಫೀಸು ಬಂದ್ಯಾ ಮನೆಗೆ? ನಾನು ಆಫೀಸು ಇಲ್ಲ ಕಣೋ, ಬರೋದ್ ಲೇಟ್ ಇವತ್ತು, ಎಡಿಷನ್ ಡೇ ಅಲ್ವಾ, ಪತ್ರಿಕೆ ಕಳ್ಸೇ ಬರ್ಬೇಕು. ಊಟ ಮಾಡಿದ್ಮೇಲೂ ಮಾಡು. Okay, love you too. Uday, ಎಲ್ಲೋ ಇವನು ಕಿಶನ್? ಎಲ್ಲೋದ ಇವನು?
ನಿಮ್ಮ ಮೂಲಕ ಡಯಲ್ ಮಾಡಲಾದ ನಂಬರ್ ಪ್ರಸ್ತುತ ಕಾರ್ಯನಿರತವಾಗಿದೆ. ದಯವಿಟ್ಟು ಸ್ವಲ್ಪ.
ನಡ್ಸ್ ನಡ್ಸ್ ಅದೇನ್ ನಡ್ಸ್ತೀಯ.
ಓ ಏನ್ಲ ಫೋನ್ ಗಿನ್ ಮಾಡ್ದೆ ಹಂಗೆ ಬಂದಿದೀಯಾ?
Kiran, special Andhra chilli chicken with Shiva Srigal, 36 years.
ಕಳ್ಳನ್ ಮಗನೇ, ಅಲ್ಲೇ 12 years ಅಂತ ಬರ್ದೈತಲ್ಲ.
12 ಮೂರ್ಲಿ 36.
ಅಬ್ಬಬ್ಬಬ್ಬಬ್ಬಬ್ಬ.
ನಿಮ್ಗೇನಂತಂದೇನೆ ಸ್ಪೆಷಲ್ ಆಗಿ
ಲೈ ಕಳ್ಳನ್ ಮಗನೇ, ಮೊನ್ನೆ ಡ್ಯೂಟಿ ಫ್ರೀ ಬಾಲಿಗೆ ಹೋಗಿದ್ದಲ್ಲ, ಅಲ್ಲಿ ನಿಂತು ಬಂದ.
ನೀವು ಈಗ ಒಪ್ಪಿಸ್ಕೋಬೇಕು, ಆಮೇಲೆ ಒಪ್ಕೊಂತೀರಾ?
ಒಪ್ಪಿಸ್ಕೊಳ್ಳೋದು ಓಕೆ, ಒಪ್ಕೊಳ್ಳೋದೇನ್ನ?
ಒಪ್ಕೋಬೇಕು, ನಾ ಹೇಳ್ತೀನಿ.
ಲೈ
ನಾಳೆ ಬೆಳಗ್ಗೆ ಬರ್ತೀನಿ ಕಿರಣ.
ಎಲ್ಲ ಕಳ್ಳನ್ ಮಗನೇ, ಏನೋ ಗೇಮ್ ಮಾಡ್ತಾವನಲ್ಲ.
The next day.
Good morning Kiran.
ಏನು
ನಿಮ್ಗೋಸ್ಕರ ವೈಶಾಲಿ ಹೋಟ್ಲಿಂದ ಕಾಲ್ ಸೂಪು ತಟ್ಟೆ ಇಡ್ಲಿ ನಾನೇ ನಿಂತು ಖುದ್ದು ಮಾಡಿಸ್ಕೊಂಡ್ ಬಂದಿದ್ದೀನಿ.
ಯಾಕೆ ಕೂತ್ಕೊಂಡಿದ್ರೆ ಕುದಿಯಲ್ಲ ಅಂತಿತ್ತ?
ಓ, ಅದ್ ಬಿಡಿ, ಇದನ್ನ ಒಪ್ಪಿಸ್ಕೋಬೇಕು, ಆಮೇಲೆ ಒಪ್ಕೋಬೇಕು. ನಾ ಬರ್ತೀನಿ, ಬರ್ತೀನಿ ಕಿರಣ.
ಲೈ ಅದೇ. ಓ
ಗುಡ್ ಆಫ್ಟರ್ನೂನ್ ಕಿರಣ. ಇವರು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು.
ನಮಸ್ತೆ ಸರ್, ನಮಸ್ತೆ.
ಕಿರಣ, ಶಿವಾಜಿ ಹೋಟ್ಲಿಂದ ಬಿರಿಯಾನಿ ಸ್ಪೆಷಲ್ ಆಗಿ ಇವತ್ತು ಕುತ್ಕೊಂಡು ಮಾಡಿಸ್ಕೊಂಡ್ ಬಂದಿದ್ದೀನಿ.
ವಿಷಯಕ್ಕೆ ಬಾಪ್ಪ,
ಇದನ್ನ ಫಸ್ಟ್ ಒಪ್ಪಿಸ್ಕೋಬೇಕು, ಇದನ್ನ ನೀವು ಒಪ್ಕೋಬೇಕು.
ಇದನ್ನ
ಏನಿದು
ಅಗ್ರಿಮೆಂಟ್
ಅಗ್ರಿಮೆಂಟ್?
ಸಿನಿಮಾ ಕಿರಣ.
ಓದ್ ನೀನೆ.
ನಮ್ಮ ರೈಟರ್ ಬರ್ದಿರೋದು, ಅವರೇ ಓದ್ತಾರೆ.
ಅದು ಅವ್ರ ಬಗ್ಗೆ ಅವರೇ ಹೇಳ್ಕೊಳ್ಳಲ್ಲ. ನಾನು ಚಿತ್ರ ವೇಷಗಳು ಕನ್ನಡ ಸಾಹಿತ್ಯ ಲೋಕದ ಅಜರಾಮರ ಲೇಖಕರಾದಂತಹ ಶ್ರೀಯುತ ರವಿ ಬೆಳಗೆರೆಯವರ ಅನೂಹ್ಯ ಅನುಭವ ಕಥನದಿಂದ ಮೂಡಿಬಂದಂತಹ ಒಂದು ಸಣ್ಣ ಕತೆ ವೇಷಗಳು. ಈ ಸಣ್ಣ ಕಥೆಯನ್ನು ಚಲನಚಿತ್ರ ಮಾಡುವುದಕ್ಕಾಗಿ Green Tree Studio production house ಸಜ್ಜಾಗಿದೆ. ಭವಿಷ್ಯದಲ್ಲಿ ಕನ್ನಡ ಚಿತ್ರರಂಗದ ಅಭಿಜಾತ, ಅನವರತ, ಅದ್ವಿತೀಯ, ಕಾಲಾತೀತ, ಕ್ರಿಯಾಶೀಲ ನಿರ್ದೇಶಕರಾಗಲಿರುವ ಕಿಶನ್ ರಾವ್ ದಳವಿಯವರ
ವಾ,
ಅದು ಒಂದ್ ಸ್ವಲ್ಪ ನಮ್ ನಾವೇ ಸ್ವಲ್ಪ ಡೈರೆಕ್ಟ್.
ನಿರ್ದೇಶನದಲ್ಲಿ ಮೂಡಿ ಬರ್ತಿರ್ತಕ್ಕಂಥ ಚಿತ್ರ. ಸಣ್ಣ ಕಥಾ ಆಧಾರಿತ ಈ ವೇಷಗಳು ಎಂಬ ಚಿತ್ರದಲ್ಲಿ ಬಸಪ್ಪನ ಪಾತ್ರದಲ್ಲಿ ಉಚಿತವಾಗಿ ಮತ್ತು ಸಾಧ್ಯವಾದಷ್ಟು ಹೆಚ್ಚಿನ ದಿನಗಳಲ್ಲಿ ಯಾವುದೇ ಅಪೇಕ್ಷೆಗಳಿಲ್ಲದೆ ಬೇಕಾದರೆ ನಾನೇ ಸಹಕಾರ ನೀಡುತ್ತೇನೆ ಎಂದು ಅಭಿನಯಿಸಲು ಮತ್ತು ಸತತವಾಗಿ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಲು ಕಾಯ ವಾಚ ಮನಸ ಒಪ್ಪಿಗೆ ನೀಡಿ ಇದಕ್ಕೆ ನಾನು ಬದ್ಧನಾಗಿರುತ್ತೇನೆ. ಇಂತಿ ನಿಮ್ಮ ಪ್ರೀತಿಯ PN Krishnamurthy.
ಏನ್ ಕೃಷ್ಣಮೂರ್ತಿ?
ನೀವೇ ಕಿಟ್ಟಡ.
ಕಾಯ ವಾಚ ಮನಸ್ಸ
ಉಚಿತವಾಗಿ.
ಉಚಿತವಾಗಿ
ಸಾಧ್ಯವಾದಷ್ಟು ದಿನ, ಸಾಧ್ಯವಾದಷ್ಟು
ಸಾಧ್ಯವಾದಷ್ಟು ದಿನ ಪ್ರೊಡಕ್ಷನ್ ಸಹಾಯಕರನ್ನು ಕೊಡ್ಬೇಕು
ಸಹಾಯ ಕೊಡ್ತೀರಾ ಅಂತ.
ಮೊದಲನೇ ಸಿನಿಮಾ ಅಲ್ಲ ಸರ್.
ಆಮೇಲೆ ಬಸಪ್ಪನ ಪಾತ್ರದಲ್ಲಿ ಅಣ್ಣ, ಬಸಪ್ಪನ ಪಾತ್ರ ಬಸಪ್ಪ.
ಅಲ್ಲ ಕಣ, ಬಸಪ್ಪನ ಪಾತ್ರ ಅಂತೀಯ, ಅದಕ್ಕೊಂದು ಪ್ರಿಪ್ರೇಷನ್ ಬೇಡವಾ ನೀಟಾಗಿ?
ಸರ್, ಕನ್ನಡ ಚಲನಚಿತ್ರರಂಗ ನಿಮ್ಮನ್ನ ನ್ಯಾಚುರಲ್ ಸ್ಟಾರ್ ಅಂತ ಕರೀತಾರೆ.
ಅಬ್ಬಬ್ಬಬ್ಬ, ಒಳ್ಳೆ ಗುಡ್ ಲಕ್ ಕೊಡ್ತೇನೆ
ಸರ್.
ಸಿಗ್ನೇಚರ್
ಎಲ್ಲದರಲ್ಲೂ.
ಅಲ್ಲಲ್ಲ, ನಿಮ್ಗೆ ಇಷ್ಟವಾದ ಕಲರ್ ಅಲ್ಲಿ ಮಾಡಿ.